Hello friends, welcome welcome back to my YouTube channel. ಇವತ್ತಿನ ವಿಡಿಯೋ ಒಳಗೆ ನಾವು ಕಾನ್ಸ್ಟಿಟ್ಯೂಷನ್ದ ಒಂದು ಪೂರ್ತಿ ಲೆಸನ್ನ ಜಸ್ಟ್ ಒಂದು ಟೆನ್ ಮಿನಿಟ್ಸ್ ಒಳಗೆ ಕವರ್ ಮಾಡೋಣ. ಆ್ಯಂಡ್ ಇದು ಭಾಳ ಇಂಪಾರ್ಟೆಂಟ್ ಲೆಸನ್ ಐತಿ. Definitely I A S, K A S and ಈ ಥರ ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ ಒಳಗೂ ಕಾನ್ಸ್ಟಿಟ್ಯೂಷನಲ್ ಬಾಡೀಸ್ ಬಗ್ಗೆ ಒಂದರ ಕ್ವಶನ್ ಇದ್ದ ಇರ್ತದ. ಸೊ ಈ ವಿಡಿಯೋ ಇಂಪಾರ್ಟೆಂಟ್ ಐತಿ, ಆ ವಿಡಿಯೋನ ಎಂಡ್ವರೆಗೂ ನೋಡ್ರಿ. ಫಸ್ಟ್ ಒನ್ನ ಚುನಾವಣಾ ಆಯೋಗ, ಎಲೆಕ್ಷನ್ ಕಮಿಷನ್. ಇಲ್ಲಿ ನೀವು ಏನೇನು ಪಾಯಿಂಟ್ಸ್ನ ನೆನ್ಪಿಟ್ಕೋಬೇಕಂತಂದ್ರೆ, ಯಾವ ಒಂದು ಭಾಗದೊಳಗೆ, ಎಷ್ಟನೇ ವಿಧಿ ಒಳಗೆ, ಆಮೇಲೆ ಕಾಲಾವಧಿ ಮತ್ತು ಯಾರು ನೇಮಕ ಮಾಡ್ತಾರೋ ಅದು ಕಾನ್ಸ್ಟಿಟ್ಯೂಷನಲ್ ಬಾಡಿ ಆಯಿತು, ನಾನ್ ಕಾನ್ಸ್ಟಿಟ್ಯೂಷನಲ್ ಬಾಡಿ ಆಯಿತು, ಆ್ಯಂಡ್ ಪದಚ್ಯುತಿ ಮಾಡುವ ಅಧಿಕಾರ ಯಾರಿಗೈತಿ, ಇಷ್ಟೆಲ್ಲ ಪಾಯಿಂಟ್ಸ್ನ ನೀವು ನೆನ್ಪಿಟ್ಕೊತ ಹೋಗಬೇಕು. ಇಂಥ ಒಂದಷ್ಟು ಪಾಯಿಂಟ್ ಏನದಾವಲ್ಲ, ಓದುವಾಗ ಈಸಿ ಅನ್ನಿಸ್ತಾವು, ಬಟ್ ಯಾವಾಗ ಕ್ವಶನ್ ಕೇಳ್ತಾರ ಅವಾಗ ಕನ್ಫ್ಯೂಷನ್ ಆಗಿಬಿಡ್ತೈತಿ. ಎಲೆಕ್ಷನ್ ಕಮಿಷನ್ ಕೇಳ್ಯಾರೋ, ಯು ಪಿ ಎಸ್ ಸಿದ್ ಕೇಳ್ಯಾರೋ, ಅಡ್ವೊಕೇಟ್ ಜನರಲ್ ಕೇಳ್ಯಾರೋ, ಅಥವಾ ಕಂಟ್ರೋಲರ್ ಆ್ಯಂಡ್ ಆಡಿಟರ್ ಜನರಲ್ ಅದು ಕೇಳ್ಯಾರೋ ಅಂತ ಕನ್ಫ್ಯೂಷನ್ ಆಗಕ್ಕೆ ಚಾನ್ಸ್ ಸ್ಟಾರ್ಟ್ ಆಗಿಬಿಡ್ತೈತಿ. ಹೀಗಾಗಿ ನೀವು ಇವನ್ನೆಲ್ಲ ಬೈಹಾರ್ಟ್ ಹಾಕೊಳ್ಳೋದು ಇಂಪಾರ್ಟೆಂಟ. ಹೀಗಾಗಿ ಪೂರ್ತಿ ಇಂಪಾರ್ಟೆಂಟ್ ಒಂದು ಟು the point ನೋಟ್ಸ್ನ ಮಾಡೇನಿ. ಫಸ್ಟ್ ಒನ್ನ ಕಾನ್ಸ್ಟಿಟ್ಯೂಷನಲ್ ಬಾಡೀಸ್ ಒಳಗೆ ಚುನಾವಣಾ ಆಯೋಗ ಬರ್ತೈತಿ, ಎಲೆಕ್ಷನ್ ಕಮಿಷನ್. ಇದು ಸಂವಿಧಾನದ ಹದಿನೈದನೇ ಭಾಗ ಮುನ್ನೂರ ಇಪ್ಪತ್ನಾಲ್ಕನೇ ವಿಧಿ ಒಳಗೆ ಈ ಒಂದು ಆಯೋಗವನ್ನು ರಚನೆ ಮಾಡೋದ್ರ ಬಗ್ಗೆ ಆ್ಯಂಡ್ ಅದ್ರ ಬಗ್ಗೆ ವಿವರಣೆ ಸಿಗ್ತೈತಿ ನಿಮ್ಗೆ ಕಾನ್ಸ್ಟಿಟ್ಯೂಷನ್ ಒಳಗೆ. ಆ್ಯಂಡ್ ಚುನಾವಣಾ ಆಯೋಗದ ಸದಸ್ಯರನ್ನ ರಾಷ್ಟ್ರಾಧ್ಯಕ್ಷರು ಮಂತ್ರಿಮಂಡಲದ ಸಲಹೆ ಮೇರೆಗೆ ನೇಮಕ ಮಾಡ್ತಾರೆ. ಯಾರು ಮಾಡ್ತಾರೋ? ರಾಷ್ಟ್ರಾಧ್ಯಕ್ಷರು. ಆ್ಯಂಡ್ ಸದಸ್ಯರ ಅಧಿಕಾರಾವಧಿ ಆರು ವರ್ಷ ಮತ್ತು ಅಥವಾ ಅರವತ್ತೈದು ವರ್ಷಗಳು. ಸೊ ಆರು ವರ್ಷ ಅವಧಿ ಇರ್ತದ, ಬಟ್ ಅಷ್ಟರೊಳಗೆ ಅವರಿಗೆ ಅರವತ್ತೈದು ವರ್ಷ ಕಂಪ್ಲೀಟ್ ಆತಂದ್ರೆ ಅವರು ಅಧಿಕಾರದೊಳಗೆ ಮುಂದುವರಿಯೋ ಹಾಗಿಲ್ಲ. ಆ್ಯಂಡ್ ಸದಸ್ಯರಿಗೆ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರ ಸ್ಥಾನಮಾನ ನೀಡಲಾಗಿದೆ. ವೇತನ, ಪಿಂಚಣಿ, ಇತರ ಭತ್ಯೆಗಳನ್ನು ಭಾರತದ ಸಂಚಿತ ನಿಧಿಯಿಂದ. ಆ್ಯಂಡ್ ಮುಖ್ಯ ಚುನಾವಣಾ ಆಯುಕ್ತರನ್ನು ಪದಚ್ಯುತಿಗೊಳಿಸಲು ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರನ್ನು ಪದಚ್ಯುಸ ಪದಚ್ಯುತಿಗೊಳಿಸುವ ವಿಧಾನ. ಸೊ ಈ ಒಂದು ಆಯುಕ್ತರನ್ನು ಪದಚ್ಯುತಿ ಮಾಡೋದಿರ್ಬೋದು, ಆಯ್ಕೆ ಮಾಡೋದಾಗಿರ್ಬೋದು, ಇದೆಲ್ಲ ಭಾಳ ಈಸಿ ಪ್ರೊಸೆಸ್ ಇರಂಗಿಲ್ಲ. Because ಎಲ್ಲ ದೊಡ್ಡ ದೊಡ್ಡ ಆಯೋಗಗಳಿರೋದ್ರಿಂದ ಇವ್ರನ್ನ ಒಂದು ಪದಚ್ಯುತಿಗೊಳಿಸಲಿಕ್ಕೆ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರನ್ನು ಪದಚ್ಯುತಿಗೊಳಿಸುವ ಒಂದು ವಿಧಾನವನ್ನು ಕೈಗೊಳ್ತಾರೋ. ಇದು ಚುನಾವಣಾ ಆಯೋಗ, ಎಲೆಕ್ಷನ್ ಕಮಿಷನ್. ಇವ್ ಇವತ್ತಿನ ವಿಡಿಯೋ ಒಳಗೆ ನಾವು ಕಾನ್ಸ್ಟಿಟ್ಯೂಷನಲ್ ಬಾಡೀಸ್ ಅಷ್ಟೂ ಮುಗಿಸೋಣ. ನೆಕ್ಸ್ಟ್ ವಿಡಿಯೋ ಒಳಗೆ ನಾನ್ ಕಾನ್ಸ್ಟಿಟ್ಯೂಷನಲ್ ಬಾಡೀಸ್ನ ಕವರ್ ಮಾಡ್ಬೇಕಂತ ಅನ್ಕೊಂಡೇನಿ, ನಿಮ್ಮ ಒಂದು ಸಪೋರ್ಟ್ ಇತ್ತಂದ್ರೆ ಅಷ್ಟ. ಇನ್ನು ನೆಕ್ಸ್ಟ್ ಕೇಂದ್ರ ಲೋಕಸೇವಾ ಆಯೋಗ, ಎಲ್ಲರ ಫೇವ್ರೇಟ ಯು ಪಿ ಎಸ್ ಸಿ. ಇದು ಮುನ್ನೂರ ಹದಿನೈದನೇ ವಿಧಿ ಪ್ರಕಾರ ಈ ಒಂದು ಆಯೋಗ ರಚನೆಗೆ ಅವಕಾಶ ಕೊಡ್ತದೆ. ನೀವು ಇಷ್ಟ ನೆನ್ಪಿಟ್ಕೊಡ್ರಿ, ಲೋಕಸೇವಾ ಆಯೋಗ U P S C three hundred and fifteen. Even K P S C ಆಗಿರ್ಬೋದು, ಸ್ಟೇಟ್ದು ಅಷ್ಟೇ ಮುನ್ನೂರ ಹದಿನೈದನೇ ವಿಧಿ ಒಳಗನ ಬರ್ತಾವ. ಅಖಿಲ ಭಾರತ ಸೇವೆ ಹಾಗೂ ಕೇಂದ್ರಗಳ ಸೇವೆಗಳಿಗೆ ಅರ್ಹ ಅಭ್ಯರ್ಥಿ ನೇಮಕ ಮಾಡುವ ಸಂಸ್ಥೆ. ಆಬ್ವಿಯಸ್ಲಿ ನಿಮಗೆಲ್ಲ ಗೊತ್ತಿದ್ದಿದ್ದೇನೈತಿ, ಕಾಂಪಿಟೇಟಿವ್ ಎಕ್ಸಾಮ್ ಮೂಲಕ ಅರ್ಹ ಅಭ್ಯರ್ಥಿಗಳನ್ನು ನೇಮಕ ಮಾಡುವ ಒಂದು ಉದ್ದೇಶನ ಈ ಒಂದು ಸಂಸ್ಥೆದು ಯು ಪಿ ಎಸ್ ಸಿದು.
ಒಬ್ಬರ ಅಧ್ಯಕ್ಷರು ಮತ್ತು ಇತರೆ ಸದಸ್ಯರನ್ನು ಹೊಂದಿರ್ತಾರೋ, ಬಟ್ ಸದಸ್ಯರ ಸಂಖ್ಯೆಯನ್ನು ಇಲ್ಲಿ ನಿಗದಿಪಡಿಸಿಲ್ಲ. ಇದನ್ನ ರಾಷ್ಟ್ರಾಧ್ಯಕ್ಷರು ಡಿಸೈಡ್ ಮಾಡ್ಬೋದು. ಸಾಮಾನ್ಯವಾಗಿ ಹನ್ನೊಂದು ಮಂದಿ ಇರ್ತಾರೆ, ಅಧ್ಯಕ್ಷರನ್ನ ಒಳಗೊಂಡ ಹನ್ನೊಂದು ಮಂದಿ ಇರ್ತಾರೆ. ಇದರರ್ಥ ಒಬ್ಬರ ಅಧ್ಯಕ್ಷರು, ಹತ್ತು ಮಂದಿ ಸದಸ್ಯರು ಇರ್ತಾರು. ಸಚಿವ ಸಂಪುಟದ ಸಲಹೆ ಮೇರೆಗೆ ರಾಷ್ಟ್ರಪತಿ ನೇಮಿಸ್ತಾರು. ಸೊ ರಾಷ್ಟ್ರಪತಿ ನೇಮಿಸ್ತಾರಂದಾಗ ಇವ್ರಿಗೆ ಏನಾರ ಇನ್ ಬಿಟ್ವೀನ್ ಅವ್ರ ರಾಜೀನಾಮೆ ಪತ್ರ ನೀಡೋದಿತ್ತಂದ್ರೂ ರಾಷ್ಟ್ರಪತಿಗನ ಅವರು ತಮ್ಮ ಒಂದು ರಾಜೀನಾಮೆ ಪತ್ರವನ್ನ ನೀಡ್ತಾರು. ಇದ್ರೊಳಗಿನ ಅರ್ಧದಷ್ಟು ಸದಸ್ಯರ ಏನದಾರಲ್ಲ, ಕೇಂದ್ರ ಮತ್ತು ರಾಜ್ಯ ಸರ್ಕಾರದೊಳಗ ಕನಿಷ್ಠ ಹತ್ತು ವರ್ಷರ ಸೇವೆ ಸಲ್ಲಿಸಿರಬೇಕು. ಸೊ ರಾಜ್ಯ ಮತ್ತು ಕೇಂದ್ರ ಸರ್ಕಾರದೊಳಗೆ ಸೇವೆ ಅಂದ ತಕ್ಷಣ ಗ್ರೂಪ್ ಡಿ, ಗ್ರೂಪ್ ಸಿ ಈ ಥರ ಅಲ್ಲ, ಅಡ್ಮಿನಿಸ್ಟ್ರೇಟಿವ್ ಲೆವೆಲ್ ಒಳಗೆ ಅವರ ಹತ್ತು ವರ್ಷದ ಒಂದು ಅನುಭವ ಹೊಂದಿರಬೇಕು. ಇನ್ನು ಹತ್ತೊಂಬತ್ತು ನೂರ ಅರವತ್ತ್ಮೂರು ಹದಿನೈದನೇ ತಿದ್ದುಪಡಿ ಕಾಯ್ದೆ ಏನು ಮಾಡಿತಂದ್ರೆ ಹಂಗಾಮಿ ಅಧ್ಯಕ್ಷರನ್ನ ನೇಮಿಸುವ ಒಂದು ಅಧಿಕಾರವನ್ನ ಮಾಡಿಕೊಡ್ತದ. ಏನಂದ್ರ ಯಾವಾಗ ಅಧ್ಯಕ್ಷರು ಒಂದಷ್ಟು ಅನಾರೋಗ್ಯ ಆಗಿರ್ಬೋದು, ಬೇರೆ ಒಂದು ವಿಷಯಗಳಿಂದ ಕಾರಣಗಳಿಂದ ಯಾವಾಗ ಅವ್ರಿಗೆ ಅಧ್ಯಕ್ಷ ಸ್ಥಾನವನ್ನ ನಿರ್ವಹಣೆ ಮಾಡಕ ಸ್ವಲ್ಪ ಕಾಲಾವಧಿ ಒಳಗೆ ಆಗ್ತಿರಂಗಿಲ್ಲ, ಅಂತ ಟೈಮ್ ಒಳಗೆ ಹಂಗಾಮಿ ಅಧ್ಯಕ್ಷರನ್ನ ನೇಮಕ ಮಾಡ್ಕೊಳ್ಳಿಕ್ಕೆ ಅವಕಾಶ ಅದ. ಹತ್ತೊಂಬತ್ತು ನೂರ ಅರವತ್ತ್ಮೂರು ಹದಿನೈದನೇ ತಿದ್ದುಪಡಿ ಕಾಯ್ದೆ. ಸೊ ಈ ಕ್ವಶನ್ ಬರ್ಬೋದು. ಇನ್ನು ಇವರ ಅಧಿ ಅಧಿಕಾರ ಅವಧಿನೂ ಅಷ್ಟ ಆರು ವರ್ಷ ಅರವತ್ತೈದು ವರ್ಷ. ಇವು ನೀವು ನೆನ್ಪಿಡ್ಬೇಕು. ಚುನಾವಣಾ ಆಯೋಗ, U P S C same ಐತಿ. ಇನ್ನು ವೇತನ ಕಾಲಕಾಲಕ್ಕೆ ಸಂಸತ್ತು ನಿರ್ಧರಿಸುತ್ತದೆ. ಭಾರತದ ಸಂಚಿತ ನಿಧಿಯಿಂದ ಇವರೊಂದು ಸ್ಯಾಲ್ರಿ ಹೋಗ್ತದ. ಅಂಡ್ ರಾಷ್ಟ್ರಾಧ್ಯಕ್ಷರಿಗೆ ಪದಚ್ಯುತಿ ಮಾಡುವ ಅಧಿಕಾರವಿದೆ. ಸಂಬಂಧ ಪ ಸಂಬಂಧ ಸುಪ್ರೀಂ ಕೋರ್ಟ್ ವಿಚಾರಣೆ ನಡೆಸಿ ಶಿಫಾರಸು ಮಾಡಬೇಕು. ರಾಷ್ಟ್ರಾಧ್ಯಕ್ಷರಿಗೆ ಇವರನ್ನ ಪದಚ್ಯುತಿ ಮಾಡುವ ಅಧಿಕಾರ ಐತಿ, ಬಟ್ ಯಾವಾಗ ಸುಪ್ರೀಂ ಕೋರ್ಟ್ ಅದ್ರ ಬಗ್ಗೆ ವಿಚಾರಣೆ ನಡೆಸಿ ಒಂದು ಶಿಫಾರಸನ್ನ ಒಂದು ಡೈರೆಕ್ಷನ್ನ ಕೊಟ್ಟಾಗ ಅದ್ರ ಮೇಲೆ ರಾಷ್ಟ್ರಾಧ್ಯಕ್ಷರಿಗೆ ಒಂದು ಅಧಿಕಾರ ಅದ ಹೊರತು ಹಂಗನಣ ತಮ್ಮ ಇಷ್ಟ ಬಂದಂಗನ ಅವ್ರನ್ನ ಪದಚ್ಯುತಿ ಮಾಡುವ ಒಂದು ಅಧಿಕಾರ ಇಲ್ಲ. ನೆಕ್ಸ್ಟ್ ಜಂಟಿ ಲೋಕಸೇವಾ ಆಯೋಗ. ಜಂಟಿ ಲೋಕಸೇವಾ ಆಯೋಗ, Joint State Public Service Commission. Actually ಇದು ಸ್ಟ್ಯಾಟ್ಯುಟರಿ ಬಾಡಿ ಐತಿ. ಇದನ್ನ ನೀವು ನೆನ್ಪಿಟ್ಕೋಬೇಕು. ಇಲ್ಲಿ ನಮಗೆ ಹೆಂಗಾಗ್ತೈತೆ ಅಂದ್ರೆ ಸ್ಟೇಟ್ ಪಬ್ಲಿಕ್ ಸರ್ವಿಸ್ ಕಮಿಷನ್ ಆಗಿರ್ಬೋದು, ಯು ಪಿ ಎಸ್ ಸಿ, ಇವಕ್ಕೆ ಎಲ್ಲಾರ ಮಿಡಲ್ ಈ ಕ್ವಶನ್ ಕೇಳಿದಾಗ ಕನ್ಫ್ಯೂಷನ್ ಆಗ್ಬಿಡ್ತೈತೆ. ಅವೆಲ್ಲ ಕಾನ್ಸ್ಟಿಟ್ಯೂಷನಲ್ ಅದಾವಂದ್ರೆ ಇದು ಕಾನ್ಸ್ಟಿಟ್ಯೂಷನಲ್ ಅಂತ, but this is statutory body, ಶಾಸನಾತ್ಮಕ ಸಂಸ್ಥೆ. ಯಾವಾಗ ಎರಡು ರಾಜ್ಯ ಶಾಸನಗಳದಾವಲ್ಲ, ಒಂದು ವಿನಂತಿ ಮೇರೆಗೆ ಸಂಸತ್ತ ಒಂದು ಕಾಯ್ದೆನ ರೂಪಿಸಿ ಎರಡೂ ರಾಜ್ಯಕ್ಕೆ ಸೇರಿ ಒಂದು ಒಂದು ಜಾಯಿಂಟ್ ಸ್ಟೇಟ್ ಪಬ್ಲಿಕ್ ಸರ್ವಿಸ್ ಕಮಿಷನ್ನ ಕ್ರಿಯೇಟ್ ಮಾಡಬಹುದು. ಸೊ ಅವಧಿ ಇಲ್ಲಿ ಆರು ಆರು ವರ್ಷ ಅಥವಾ ಅರವತ್ತೆರಡು ವರ್ಷ. ನೇಮಕ ಪದಚ್ಯುತಿ ಮಾಡುವ ಅಧಿಕಾರ ರಾಷ್ಟ್ರಪತಿಯವರಿಗೆ ಐತಿ. ಹತ್ತೊಂಬತ್ತು ನೂರ ಅರವತ್ತಾರೊಳಗ ಪಂಜಾಬ್ ವಿಭಜನೆ ಆದ ಟೈಮ್ ಒಳಗ ಪಂಜಾಬ, ಹರಿಯಾಣ ಎರಡೂ ರಾಜ್ಯಗಳಿಗೆ ಸೇರಿ ಜಂಟಿ ಲೋಕಸೇವಾ ಆಯೋಗವನ್ನ ಕ್ರಿಯೇಟ್ ಮಾಡಿದ್ರು. ಇನ್ನು ರಾಜ್ಯ ಲೋಕಸೇವಾ ಆಯೋಗ ನಮ್ಮ ಕೆ ಪಿ ಎಸ್ ಸಿನೂ ಬರ್ತದ. ಪ್ರತಿಯೊಂದು ರಾಜ್ಯಗಳಿಗೂ ಒಂದೊಂದು ರಾಜ್ಯ ಲೋಕಸೇವಾ ಆಯೋಗವನ್ನು ಸ್ಥಾಪಿಸಿಕೊಳ್ಳಬಹುದು.
ಮುನ್ನೂರ ಹದಿನೈದನೇ ವಿಧಿ, ಯು ಪಿ ಎಸ್ ಸಿನೂ ಮುನ್ನೂರ ಹದಿನೈದನೇ ವಿಧಿ ಆ್ಯಂಡ್ ಕೆ ಪಿ ಎಸ್ ಸಿ ಆಗಿರ್ಬೋದು, ಸ್ಟೇಟ್ ಪಬ್ಲಿಕ್ ಸರ್ವಿಸ್ ಕಮಿಷನನ್ನು ಮುನ್ನೂರ ಹದಿನೈದನೇ ವಿಧಿ ಒಳಗೆ ಬರ್ತಾರೆ. ಇಲ್ಲೂ ಅಷ್ಟೇ ಸದಸ್ಯರ ಸಂಖ್ಯೆ, ಸೇವಾ ನಿಯಮಗಳನ್ನು ರಾಜ್ಯಪಾಲರನ್ನ ನಿಗದಿಪಡಿಸ್ತಾರು. ಅರ್ಧದಷ್ಟು ಜನ ಹತ್ತು ವರ್ಷ ರಾಜ್ಯ ಸರ್ಕಾರದೊಳಗೆ ಸೇವೆ ಸಲ್ಲಿಸಿರಬೇಕು. ಯು ಪಿ ಎಸ್ ಸಿ ಒಳಗಾದ್ರೆ ರಾಜ್ಯ ಅಥವಾ ಕೇಂದ್ರ ಎರಡೂದ್ರೊಳಗೂ ಸಲ್ಲಿಸಿದ್ರೆ ನಡೀತದ. ಬಟ್ ಕೆ ರಾಜ್ಯ ಒಂದೇನು ಲೋಕಸೇವಾ ಆಯೋಗ ಐತ್ಲ, ಅಲ್ಲಿ ರಾಜ್ಯ ಸರ್ಕಾರದೊಳಗೆ ಹತ್ತು ವರ್ಷ ಸೇವೆ ಸಲ್ಲಿಸಿರಬೇಕು. ಆರು ವರ್ಷ ಅಥವಾ ಅರವತ್ತೆರಡು ವರ್ಷದವರೆಗೂ ಅವರು ಒಂದು ವರ್ಕ್ನ ಮಾಡ್ಬೋದು ಕಾಲಾವಧಿ. Next Controller and Auditor General of India ಭಾಳ ಇಂಪಾರ್ಟೆಂಟ್ ಐತಿ, ಆಲ್ಮೋಸ್ಟ್ ಕ್ವಶನ್ಗಳು ಬರ್ತಿರ್ತಾವು. ಕ್ಯಾಗ ಭಾರತದ ಮಹಾನಿಯಂತ್ರಕ ಹಾಗೂ ಲೆಕ್ಕ ಪರಿಶೋಧಕ, ವೆರಿ ಇಂಪಾರ್ಟೆಂಟ್. ಸಂವಿಧಾನದ ನೂರ ನಲವತ್ತನೇ ನಲವತ್ತೆಂಟನೇ ವಿಧಿ, ಇದನ್ನ ನೆನ್ಪಿಟ್ಕೋಬೇಕು ನೀವು. ಸಿ ಎ ಜಿ ಹುದ್ದೆಗೆ ಅವಕಾಶ ನೀಡೈತಿ. ಭಾರತದ ಲೆಕ್ಕಪತ್ರ ಇಲಾಖೆಯ ಮುಖ್ಯಸ್ಥ ಇರ್ತಾರೆ ಇವರ. ಅಂಡ್ ಸಾರ್ವಜನಿಕ ಹಣಕಾಸಿನ ರಕ್ಷಕ, ರಾಷ್ಟ್ರದ ಸಮಸ್ತ ಹಣಕಾಸು ವ್ಯವಸ್ಥೆಯನ್ನು ನಿಯಂತ್ರಿಸ್ತಾರೆ ಇವ್ರು, ಪೂರ್ತಿ ರಾಷ್ಟ್ರದ, ರಾಜ್ಯದ ಒಂದಲ್ಲ. ಇದರ ಅರ್ಥ ಕೇಂದ್ರ ಹಾಗೂ ರಾಜ್ಯ ಎಲ್ಲ ರಾಜ್ಯಗಳ ಹಣಕಾಸುಗಳನ್ನು ನಿಯಂತ್ರಿಸುವ ಒಂದು ಅಧಿಕಾರ ಯಾರಿಗೈತಿ? ಕ್ಯಾಗ್ ಅವ್ರಿಗೆ ಐತಿ. ಸೊ ಕ್ವಶನ್ ಬರ್ಬೋದು, ಸಾರ್ವಜನಿಕ ಹಣಕಾಸಿನ ರಕ್ಷಕ ಯಾರು ಅಂತಂದ್ರೆ Controller and Auditor General of India. Bharata Samvidhana ಎತ್ತಿ ಹಿಡಿಯುವುದು, ಸಂಸತ್ತಿನ ಕಾನೂನುಗಳನ್ನು ಎತ್ತಿ ಹಿಡಿಯುವುದು ಇವರ ಆದ್ಯ ಕರ್ತವ್ಯ. ಇವರನ್ನು ಅಂಬೇಡ್ಕರ್ ಅವರು ಏನಂತ ಕರೆದಾರಂದ್ರೆ ಸಂವಿಧಾನದ ಅಡಿ ಕಾರ್ಯನಿರ್ವಹಿಸುವ ಅತ್ಯಂತ ಪ್ರಮುಖವಾದ ವ್ಯಕ್ತಿ ಅಂತೇಳಿ ಕರೆದಿದ್ದಾರೆ. ಯಾರನ್ನ? ಭಾರತದ ಮಹಾನಿಯಂತ್ರಕ ಹಾಗೂ ಲೆಕ್ಕ ಪರಿಶೋಧಕ ಕ್ಯಾಗ್ ಇವರನ್ನ, ಸಿ ಎ ಜಿ. ರಾಷ್ಟ್ರಾಧ್ಯಕ್ಷರು ನೇಮಕ ಮಂತ್ರಿಮಂಡಲದ ಸಲಹೆ ಮೇರೆಗೆ ಮಾಡ್ತಾರ. ಇವರ ಅಧಿಕಾರಾವಧಿನೂ ಅಷ್ಟ ಆರು ವರ್ಷ ಆ್ಯಂಡ್ ಅರವತ್ತೈದು ವರ್ಷಗಳು. ಸೊ ಇಲ್ಲೇ ಏನು ಜಾಯಿಂಟ್ ಕಮಿಷನ್ ಇತ್ಲ ಅದೊಂದ, ಮತ್ತು ಸ್ಟೇಟ್ ಪಬ್ಲಿಕ್ ಸರ್ವಿಸ್ ಕಮಿಷನ್ ಅಲ್ಲಷ್ಟ ಆರು ವರ್ಷ ಅರವತ್ತೆರಡು ವರ್ಷ ಇತ್ತು. ರಿಮೈನಿಂಗ್ ಏನು ಯು ಪಿ ಎಸ್ ಸಿ ಆಗಿರ್ಬೋದು, Election Commission and Controller and Auditor General ಇವರ ಒಂದು ಅಧಿಕಾರಾವಧಿ ಸೇಮ್ ಅದಾವು, ಆರು ವರ್ಷ ಅರವತ್ತೈದು ವರ್ಷ. ಈ ಥರ ನೀವು ನೆನ್ಪಿಟ್ಕೊಳಕ್ಕೆ ಟ್ರೈ ಮಾಡಿರಿ. ಇನ್ನು ಪದಚ್ಯುತಿ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರ ವಿಧಾನನ ಅನು ಅನುಸರಿಸಬೇಕಾಗ್ತದೆ ಇಲ್ಲಿ. ನಾನು ಅಧಿಕಾರಾವಧಿ ಮುಗಿದ ನಂತರ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಇತರೆ ಹುದ್ದೆಗಳಲ್ಲ ಹುದ್ದೆಗಳನ್ನು ಸ್ವೀಕರಿಸಲು ಅರ್ಹರಲ್ಲ. ಸೊ ಒಂದ್ಸಲ ಇವ್ರೇನು ಕಂಟ್ರೋಲರ್ ಆ್ಯಂಡ್ ಆಡಿಟರ್ ಜನರಲ್ ಹುದ್ದೆನ ನಿಭಾಯಿಸಿರಂದ್ರೆ ಅದಾದ ತಕ್ಷಣ ಅವರು ಕೇಂದ್ರ ಮತ್ತು ರಾಜ್ಯದೊಳಗೆ ಇತರೆ ಹುದ್ದೆಗಳನ್ನು ಸ್ವೀಕರಿಸ ಸ್ವೀಕರಿಸಾಕ ಅಥವಾ ಕೆಲಸ ಮಾಡೋಕೆ ಅರ್ಹರಿರಂಗಿಲ್ಲ. ಆ್ಯಂಡ್ ಸಂಸತ್ತಿನ ಸಾರ್ವಜನಿಕ ಸಮಿತಿಯ ಮಾರ್ಗದರ್ಶಕ, ಸ್ನೇಹಿತ, ತತ್ವಜ್ಞಾನಿಯಾಗಿ ಕಾರ್ಯ. ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ ಕೇಂದ್ರ ಸರ್ಕಾರ ಲೆಕ್ಕಪತ್ರವನ್ನು ಲೆಕ್ಕ ಪರಿಶೋಧನೆಯಿಂದ ಬೇರ್ಪಡಿಸಿತು. ಅದಕ್ಕಿಂತ ಮೊದಲ ಎರಡೂ ಕೆಲಸನೂ ಕ್ಯಾಗನ ಮಾಡ್ತಿದ್ರು. ಅದು ಆದಮೇಲೆ ಈ ಒಂದು ಲೆಕ್ಕಪತ್ರವನ್ನು ಲೆಕ್ಕ ಪರಿಶೋಧನೆಯಿಂದ ಡಿವೈಡ್ ಮಾಡಿರು. ಇವರು ಒಂದಷ್ಟು ಇಂಪಾರ್ಟೆಂಟ್ ಕೆಲಸಗಳೇನೇನಂದ್ರೆ ಕೇಂದ್ರ ಮತ್ತು ರಾಜ್ಯಗಳು ಮಾಡಿದ ವೆಚ್ಚಗಳಿಗೆ ಸಂಬಂಧಿಸಿದ ಲೆಕ್ಕಪತ್ರವನ್ನು ಪರಿಶೀಲಿಸ್ತಾರೆ. ಕೇಂದ್ರ ಮತ್ತು ರಾಜ್ಯಗಳು ಏನೇನು ಖರ್ಚು ಮಾಡಿದಾವಲ್ಲ ಅದ್ರ ರಿಲೇಟೆಡ್ ಏನು ಲೆಕ್ಕಪತ್ರ ಇರ್ತೈತಲ್ಲ ಅದನ್ನು ಪರಿಶೀಲನೆ ಮಾಡೋ ಒಂದು ಅಧಿಕಾರ ಇವರಿಗೈತಿ ಒಂದು ನೂರ ನಲವತ್ತೊಂಬತ್ತನೇ ವಿಧಿ ಪ್ರಕಾರ. ಆ್ಯಂಡ್ ಕೇಂದ್ರ ಮತ್ತು ರಾಜ್ಯ ಆದಾಯದಿಂದ ಧನ ಸಹಾಯ ಪಡೆದ ಸಂಸ್ಥೆಗಳ ಲೆಕ್ಕಪತ್ರವನ್ನು ಇವ್ರು ಪರಿಶೀಲನೆ ಮಾಡ್ತಾರೆ. ಕೇಂದ್ರ ಮತ್ತು ರಾಜ್ಯ ಆದಾಯದಿಂದ ಧನ ಸಹಾಯ ಪಡೆದ ಒಂದಷ್ಟು ಸಂಸ್ಥೆಗಳು ಇರ್ತಾವಲ್ಲ ಅವಕುರ್ದೊಂದು ಲೆಕ್ಕಪತ್ರ ಆಡಿಟಿಂಗನ್ನು ಇವರ ಮಾಡ್ತಾರೆ ಒಂದೂರ ನಲವತ್ತೊಂಬತ್ತನೇ ವಿಧಿ ಪ್ರಕಾರ. ಇನ್ನು ನೆಕ್ಸ್ಟ್ ಭಾರತದ ಅಟಾರ್ನಿ ಜನರಲ್ ಅಥವಾ and Solicitor General, Attorney General and solitor Solicitor General of India. ಇದು ಎಪ್ಪತ್ತಾರನೇ ವಿಧಿ ಅಟಾರ್ನಿ ಜನರಲ್ ಹುದ್ದೆಗೆ ಅವಕಾಶ ಮಾಡಿಕೊಡ್ತದೆ. ಯಾವುದು? ಎಪ್ಪತ್ತಾರನೆಯ ವಿಧಿ. ಎಪ್ಪತ್ತಾರನೇ ವಿಧಿ ಇವ್ನ ನೆನ್ಪಿಟ್ಕೋಬೇಕು. ಇವರು ಸರ್ಕಾರದ ಪ್ರಥಮ ಕಾನೂನು ಅಧಿಕಾರಿ. ಪ್ರಥಮ ಕಾನೂನು ಅಧಿಕಾರಿ ಅಂತಂದಾಗ ಯಾರಂತ ಹೇಳಬೇಕು? ಭಾರತದ ಅಟಾರ್ನಿ ಜನರಲ್. ಅವಾಗ ಮತ್ತೆ ಭಾರತದ ಮಹಾನಿಯಂತ್ರಕ ಅಥವಾ ಲೆಕ್ಕ ಪರಿಶೋಧಕ ಅಂತ ಹೇಳಬಾರ್ದು, ಇವು ಹೆವಿ ಕನ್ಫ್ಯೂಷನ್ ಆಗ್ತಾವು. ಹಿಂಗಾಗಿ ಬಾಯಟ್ ಹಾಕೋಬೇಕಾಕೈತಿ. ರಾಷ್ಟ್ರಾಧ್ಯಕ್ಷರು ಮಂತ್ರಿಮಂಡಲದ ಸಲಹೆ ಮೇರೆಗೆ ನೇಮಿಸ್ತಾರು. ಆಲ್ಮೋಸ್ಟ್ ಎಲ್ಲಾರನು ರಾಷ್ಟ್ರಾಧ್ಯಕ್ಷರ ನೇಮಿಸ್ತಾರಂದಾಗ ಇವ್ರು ರಾಜೀನಾಮೆ ಪತ್ರನೂ ರಾಷ್ಟ್ರಾಧ್ಯಕ್ಷರಿಗನ ಕೊಡ್ತಾರು. ಅರ್ಹತೆ: ಭಾರತದ ಪ್ರಜೆ ಆಗಿರಬೇಕು, ಯಾವುದೇ ಹೈಕೋರ್ಟಿನಲ್ಲಿ ಐದು ವರ್ಷ ನ್ಯಾಯಾಧೀಶರಾಗಿ ಕೆಲಸ ಮಾಡಿರಬೇಕು, ಇಲ್ಲ ಹೈಕೋರ್ಟ್ ಒಳಗೆ ಹತ್ತು ವರ್ಷ ವಕೀಲರಾಗಿ ಸೇವೆ ಸಲ್ಲಿಸಿರಬೇಕು. ಅಟಾರ್ನಿ ಜನರಲ್ ಆಗ್ಬೇಕಂದ್ರೆ ಇಷ್ಟು ಅರ್ಹತೆ ಹೊಂದಿರಬೇಕು. ಇನ್ನು ಅಧಿಕಾರಾವಧಿ, ಪದಚ್ಯುತಿ ಬಗ್ಗೆ ಆಧಾರ ಗೊತ್ತುಪಡಿಸಿಲ್ಲ. ಸರ್ಕಾರ ಅಧಿಕಾರ ಕಳೆದುಕೊಂಡಾಗ ರಾಜೀನಾಮೆ, ರಾಷ್ಟ್ರಾಧ್ಯಕ್ಷರ ಇಚ್ಛೆಯ ಮೇರೆಗೆ ಇವ್ರು ಕೆಲಸ ಮಾಡ್ಬೋದು. ಇದರ ಅರ್ಥ ಏನಂತಂದ್ರೆ ಇವರು ಕಾನೂನಿನ ಸರ್ಕಾರದ ಒಂದು ಪ್ರಥಮ ಕಾನೂನು ಅಧಿಕಾರಿಯಾಗಿರ್ತಾರು. ಸರ್ಕಾರಕ್ಕೆ ಇವರ ಒಂದಷ್ಟು ಇದನ್ನ ಕೊಡ್ತಿರ್ತಾರೆ ಸೊಲ್ಯೂಷನ್ನ, ಸಜೆಷನ್ನ ಅಂದಾಗ ಸರ್ಕಾರನ ಇಲ್ಲ ಅಂತಂದ್ರೆ ಇವ್ರಿಗೆ ಕೆಲಸನ ಇರಂಗಿಲ್ಲ. ಹಿಂಗಾಗಿ ಸರ್ಕಾರ ಅಧಿಕಾರ ಕಳೆದುಕೊಂಡಿತಂದ್ರೆ ಇವರು ರಾಜೀನಾಮೆ ಕೊಡ್ಬೋದು. ಅಂಡ್ ರಾಷ್ಟ್ರಾಧ್ಯಕ್ಷರು ಇವ್ರನ್ನ ನೇಮಕ ಮಾಡೋದ್ರಿಂದ ರಾಷ್ಟ್ರಾಧ್ಯಕ್ಷರ ಇಚ್ಛೆಯವರೆಗೂ ಇವ್ರು ಕೆಲಸನ ಮಾಡ್ಬೋದು. But Controller and Auditor General ಅದು ಆ ಥರ ಮಾಡಕ್ಕೆ ಬರಂಗಿಲ್ಲ. ಅವ್ರನ್ನ ರಿಮೂವ್ ಮಾಡ್ಬೇಕಂತಂದ್ರೆ ಒಂದು ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರನ್ನ ಯಾವ ಥರ ಇದನ್ನ ಮಾಡ್ತಾರಲ್ಲ ರಿಮೂವ್, ಆ ಥರ ಮಾಡಬೇಕು. ಬಟ್ ಇವ್ರನ್ನ ಹಂಗಲ್ಲ. ಭಾರತದ ಅಟಾರ್ನಿ ಜನರಲ್ನ ರಾಷ್ಟ್ರಪತಿ ತನ್ನ ಇಚ್ಛೆಯ ಮೇರೆಗೆ ಪದಚ್ಯುತಿಗೊಳಿಸಬಹುದು. ಆ್ಯಂಡ್ ಬ್ರಿಟನ್ನಿನ ಸಚಿವ ಸಂಪುಟದ ಸದಸ್ಯನಲ್ಲದಿದ್ದರೂ ಸಂಸತ್ತಿನ ಉಭಯ ಸದನಗಳಲ್ಲಿ ಮಾತನಾಡುವ, ಕಾರ್ಯಕಲಾಪಗಳಲ್ಲಿ ಭಾಗವಹಿಸುವ ಹಕ್ಕು, ಆದರೆ ಮತ ಚಲಾಯಿಸುವಂತಿಲ್ಲ ಎಂಬತ್ತೆಂಟನೆಯ ವಿಧಿ ಪ್ರಕಾರ. ಸೊ ಬ್ರಿಟನ್ನೊಳಗೂ ಸೇಮ್ ಹಿಂಗಾದ. ಸಂಪುಟ ಸದಸ್ಯರ ಆಗಿರ್ಲಿಲ್ಲ ಅಂದ್ರು, ಅಂದ್ರೆ ಸಂಪುಟದ ಎರಡು ಒಂದು ಸಚಿವ ಸಂಪುಟದೊಳಗೆ ಇವರು ಸದಸ್ಯರಾಗಿಲ್ಲ ಅಂದ್ರೂ ಇವರು ಉಭಯ ಸದನದೊಳಗೆ ಹೋಗಿ ಮಾತಾಡುವ ಮತ್ತು ಅಲ್ಲಿ ಕಾರ್ಯಕಲಾಪ ಒಳಗೆ ಭಾಗವಹಿಸುವ ಹಕ್ಕು ಹೊಂದಿದಾರು. ಬಟ್ ಅಲ್ಲಿ ಯಾವುದೇ ರೀತಿ ಮತ ಚಲಾವಣೆ ಮಾಡುವ ಹಕ್ಕನ್ನು ಇವರ ಹೊಂದಿಲ್ಲ, ಎಂಬತ್ತೆಂಟನೇ ವಿಧಿ. ಈ ಕ್ವಶನ್ ಆಗಾಗ ರಿಪೀಟ್ ಆಗಿರ್ತೈತಿ. ಇನ್ನು ಕರ್ತವ್ಯ ನಿರ್ವಹಣೆಗಾಗಿ ಭಾರತದಾದ್ಯಂತ ಯಾವುದೇ ನ್ಯಾಯಾಲಯದಲ್ಲಿ ಹಾಜರಾಗುವ ಅಧಿಕಾರ ಇವ್ರಿಗದ. ಭಾರತ ಸರ್ಕಾರಕ್ಕೆ ಪೂರ್ಣಕಾಲಿಕ ಕಾನೂನಿನ ಸಲಹೆಗಾರನಾಗಿ ಸರ್ಕಾರಿ ಇವರು ಹೆಂಗಂದ್ರ ಭಾರತ ಸರ್ಕಾರಕ್ಕೆ ಪೂರ್ಣಕಾಲಿಕ ಕಾನೂನಿನ ಸಲಹೆಗಾರರಾಗಿಲ್ಲ ಮತ್ತು ಇವರೊಂದು ಜಾಬ ಸರ್ಕಾರಿ ನೌಕರ ವರ್ಗಕ್ಕೂ ಸೇರಿಲ್ಲ. ಆ ಕಾರಣಕ್ಕಾಗಿ ಇವರ ಈ ಒಂದು ಅಟಾರ್ನಿ ಜನರಲ್ ತಮ್ಮದೊಂದು ಕೆಲಸ ಮುಗಿದಾದ ತಕ್ಷಣ ಯಾವಾಗ ಇವರು ರಿಸೈನ್ ಮಾಡ್ತಾರೋ, ಇವ್ರದ್ದೊಂದು ಏಜ್ ಮುಗಿತದಲ್ಲ, ಅದಾದ್ಮೇಲೆ ಇವರು ಖಾಸಗಿಯಲ್ಲಿ ವೃತ್ತಿ ಮುಂದುವರಿಸ್ಬೋದು. ಅಂದ್ರೆ ತಾವೊಂದು ಲಾಯರ್ ಆಗಿ ಅಥವಾ ಯಾವ್ದಾರ ಒಂದಷ್ಟು ಏನು ಒಂದು ಸಂಸ್ಥೆಗಳೊಳಗೆ, ಕಾರ್ಪೊರೇಷನ್ ಒಳಗೆಲ್ಲ ಡೈರೆಕ್ಟರ್ ಜನರಲ್ ಅದು ಹಾಗೆ ವರ್ಕ್ನ ಮಾಡ್ಕೊಂತ ಹೋಗ್ಬೋದು. ಅವ್ರಿಗೇನು ರಿಸ್ಟ್ರಿಕ್ಷನ್ ಇಲ್ಲ. ಬಟ್ ಕ್ಯಾಗಿಗೆ, ಕಂಟ್ರೋಲರ್ ಆ್ಯಂಡ್ ಆಡಿಟರ್ ಜನರಲ್ ಅವರಿಗೆ ಒಂದು ರಿಸ್ಟ್ರಿಕ್ಷನ್ ಐತಿ, ಅವರು ಆಮೇಲೆ ಯಾವುದೇ ರೀತಿ ಕೇಂದ್ರ ರಾಜ್ಯ ಸರ್ಕಾರದ ಕೆಲಸಗಳನ್ನು ಮಾಡೋ ಹಾಗಿಲ್ಲ ಅಂಥೇಳಿ.
ನೆಕ್ಸ್ಟ್ ಇವರ ಕಾರ್ಯಗಳು ಅಂದ್ರೆ ಭಾರತ ಸರ್ಕಾರದ ಪರವಾಗಿ ಸುಪ್ರೀಂ ಕೋರ್ಟಿನಲ್ಲಿ ವಾದ ಮಾಡ್ತಾರೆ ಇವ್ರ. ಆ್ಯಂಡ್ ಭಾರತ ಸರ್ಕಾರದ ಪರವಾಗಿ ಹೈಕೋರ್ಟಿನಲ್ಲಿ ವಾದವನ್ನು ಮಾಡ್ಬೋದು. ಕಾನೂನಿನ ವಿಷಯದಲ್ಲಿ ಭಾರತ ಸರ್ಕಾರಕ್ಕೆ ಸಲಹೆ ನೀಡ್ತಾರು. ಬಟ್ ಸ್ಟಿಲ್ ಇವ್ರ ಕೆಲಸಕ್ಕೆ ಒಂದಷ್ಟು ನಿರ್ಬಂಧನೆಗಳು ಅದಾವೆ. ಏನಂದ್ರೆ ಭಾರತ ಸರ್ಕಾರದ ವಿರುದ್ಧ ಹೂಡಲಾದ ಪ್ರಕರಣಗಳ ವಕಾಲತ್ತು ವಹಿಸುವಂತಿಲ್ಲ ಇವ್ರ. ಆ್ಯಂಡ್ ಅನುಮತಿ ಇಲ್ಲದೆ ಕಂಪನಿ ಕಾರ್ಪೊರೇಷನ್ಗಳಲ್ಲಿ ನಿರ್ದೇಶಕರ ಹುದ್ದೆ ಒಪ್ಪಿಕೊಳ್ಳುವಂತಿಲ್ಲ. ಅನುಮತಿ ಪಡೆದ ಕಾಸ ಇವರು ನಿರ್ದೇಶಕರ ಹುದ್ದೆಯನ್ನು ಅಲಂಕರಿಸಬಹುದು, ಅಲ್ಲಿವರೆಗೂ ಅಲಂಕರಿಸಕ್ಕೆ ಆಗಂಗಿಲ್ಲ, ಜಾಯಿನ್ ಆಗಕ್ಕೆ ಆಗಂಗಿಲ್ಲ. ಇನ್ನು ಹಣಕಾಸು ಆಯೋಗ, ಫೈನಾನ್ಸ್ ಕಮಿಷನ್. ಸಂವಿಧಾನ ಎರಡು ನೂರ ಎಂಬತ್ತನೇ ವಿಧಿಯ ಪ್ರಕಾರ ರಾಷ್ಟ್ರಾಧ್ಯಕ್ಷರು ಪ್ರತಿ ಐದು ವರ್ಷಗಳಿಗೊಮ್ಮೆ ಹಣಕಾಸು ಆಯೋಗವನ್ನು ರಚಿಸ್ತಾರು. ಎರಡು ನೂರ ಎಂಬತ್ತನೇ ವಿಧಿ ಪ್ರಕಾರ ಯಾರು ರಾಷ್ಟ್ರಾಧ್ಯಕ್ಷರು ಐದು ವರ್ಷಗಳಿಗೆ ಒಂದ್ಸಲ ಹಣಕಾಸು ಆಯೋಗವನ್ನು ರಚನೆ ಮಾಡ್ತಾರೆ. ಒಬ್ಬರ ಅಧ್ಯಕ್ಷರು, ನಾಲ್ಕು ಮಂದಿ ಸದಸ್ಯರು ಇರ್ತಾರು. ಅಧ್ಯಕ್ಷ ಸದಸ್ಯರ ಅರ್ಹತೆಯನ್ನು ಸಂಸತ್ತು ನಿರ್ಧರಿಸುತ್ತದೆ. ಇವರ ಕಾರ್ಯಗಳೇನೇನಂದ್ರ ಕೇಂದ್ರ ಮತ್ತು ರಾಜ್ಯಗಳ ನಡುವೆ ಆದಾಯ ಹಂಚಿಕೆಯ ಕುರಿತು ರಾಷ್ಟ್ರಾಧ್ಯಕ್ಷರಿಗೆ ಸಲಹೆ ನೀಡೋದು, ಭಾರತ ಸಂಚಿತ ನಿಧಿಯಿಂದ ರಾಜ್ಯಗಳಿಗೆ ಧನಸಹಾಯ ನಿಯಮಗಳು. ಸೊ ಯಾವ ಒಂದು ನಿಯಮಗಳ ಪ್ರಕಾರ ಭಾರತದ ಸಂಚಿತ ನಿಧಿಯಿಂದ ಕೇಂದ್ರ ಸರ್ಕಾರ ರಾಜ್ಯಗಳಿಗೆ ಧನ ಸಹಾಯ ಮಾಡಬಹುದು, ಆ ನಿಯಮಗಳನ್ನು ರೂಪಿಸುವುದು, ರಾಷ್ಟ್ರಾಧ್ಯಕ್ಷರಿಗೆ ಹಣಕಾಸು ವಿಷಯದಲ್ಲಿ ಸಲಹೆ ನೀಡುವುದು, ಆಯೋಗ ನೀಡಿದ ವರದಿಯನ್ನು ಕೇಂದ್ರ ಸರ್ಕಾರ ಒಪ್ಪಬಹುದು ಅಥವಾ ತಿರಸ್ಕರಿಸಬಹುದು. ಈ ಒಂದು ಫೈನಾನ್ಸ್ ಕಮಿಷನ್ ಏನೈತ್ಲ ತನ್ನ ಒಂದು ವರ ವರದಿನ ರಾಷ್ಟ್ರಾಧ್ಯಕ್ಷರಿಗೆ ಸಲ್ಲಿಸ್ತದ. ಅವರು ಉಭಯ ಸದನಗಳ ಮುಂದೆ ಇಡ್ತಾರ ಅದನ್ನ ಸಂಸತ್ತಿನೊಳಗ. ಅವಾಗ ಸಂಸತ್ತು ಅದನ್ನ ಒಪ್ಪಬಹುದು ಅಥವಾ ತಿರಸ್ಕರಿಸಬಹುದು. ನೆಕ್ಸ್ಟ್ ಪರಿಶಿಷ್ಟ ಜಾತಿಗಳ ರಾಷ್ಟ್ರೀಯ ಆಯೋಗ, National Commission for Scheduled Caste, ಇದು ಅಷ್ಟ ಕಾನ್ಸ್ಟಿಟ್ಯೂಷನಲ್ ಬಾಡಿ. ಹತ್ತೊಂಬತ್ತು ನೂರ ತೊಂಬತ್ತು ಅರವತ್ತೈದನೇ ತಿದ್ದುಪಡಿ ಕಾಯ್ದೆಯ ಪ್ರಕಾರ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗಗಳ ರಾಷ್ಟ್ರೀಯ ಆಯೋಗ ರಚನೆ ಆಗ್ತೈತಿ. ಅಧ್ಯಕ್ಷರು, ಉಪಾಧ್ಯಕ್ಷ ಉಪಾಧ್ಯಕ್ಷರು ಹಾಗೂ ಇತರೆ ಐದು ಜನ ಸದಸ್ಯರಿರ್ತಾರೆ. ಟೋಟಲಿ ಅಧ್ಯಕ್ಷ, ಉಪಾಧ್ಯಕ್ಷ ಸೇರಿ ಅವರು ಜೊತೆಗೆ ಇಬ್ ಐದು ಜನ ಸದಸ್ಯರು, ಟೋಟಲಿ ಏಳು ಜನ. ಎರಡು ಸಾವಿರದ ಮೂರರೊಳಗೆ ಎಂಬತ್ತೊಂಬತ್ತನೇ ತಿದ್ದುಪಡಿ ಆಯೋಗ ಇವನ್ನ ಇಬ್ಬಾಗ ಮಾಡ್ತದ. ಏನಂದ್ರೆ ಒಂದು ಪರಿಶಿಷ್ಟ ಜಾತಿಗಳ ರಾಷ್ಟ್ರೀಯ ಆಯೋಗನ ಸೆಪ್ರೇಟ್ ಮಾಡ್ತೈತಿ, ಪರಿಶಿಷ್ಟ ಪಂಗಡಗಳ ರಾಷ್ಟ್ರೀಯ ಆಯೋಗನ ಸೆಪ್ರೇಟ್ ಮಾಡ್ತೈತಿ. ಮೊದಲು ಏನಿತ್ತಂದ್ರೆ ಇದ ಪರಿಶಿಷ್ಟ ಜಾತಿಗಳ ರಾಷ್ಟ್ರೀಯ ಆಯೋಗ ಅಂತಿತ್ತು. ಆಮೇಲೆ ಪರಿಶಿಷ್ಟ ಜಾತಿಗಳ ರಾಷ್ಟ್ರೀಯ ಆಯೋಗ ಎರಡು ಸಾವಿರದ ನಾಲ್ಕರೊಳಗ, ಪರಿಶಿಷ್ಟ ಪಂಗಡಗಳ ರಾಷ್ಟ್ರೀಯ ಆಯೋಗ ಎರಡು ಸಾವಿರದ ನಾಲ್ಕು ನಾಲ್ಕರೊಳಗ ಅಸ್ತಿತ್ವಕ್ಕೆ ಬರ್ತೈತಿ. ಸೊ ಇಲ್ಲೇ ಪರಿಶಿಷ್ಟ ಪಂಗಡಗಳ ಒಂದು ಪರಿಶಿಷ್ಟ ಜಾತಿಗಳ ರಾಷ್ಟ್ರೀಯ ಆಯೋಗದ ಬಗ್ಗೆ ನೋಡೋಣ. ಆಯೋಗದ ಒಂದು ಅಧಿಕಾರ ಅವಧಿ ಮೂರು ವರ್ಷ ಇರ್ತೈತಿ. ಒಬ್ಬ ಅಧ್ಯಕ್ಷ, ಉಪಾಧ್ಯಕ್ಷ, ಇತರೆ ಮೂರು ಜನ ಸದಸ್ಯರಿರ್ತಾರು. ಅಧಿಕಾರಾವಧಿ ಸೇವಾ ನಿಯಮವನ್ನು ರಾಷ್ಟ್ರಪತಿಯವರು ನೋಡ್ಕೋತಾರು. ಆ್ಯಂಡ್ ಪರಿಶಿಷ್ಟ ಪಂಗಡಗಳ ರಾಷ್ಟ್ರೀಯ ಆಯೋಗ, National Commission for Scheduled Tribes, ಇದು ಅಷ್ಟೇ ಎಂಬತ್ತೊಂಬತ್ತನೇ ತಿದ್ದುಪಡಿ ಪ್ರಕಾರ ಮುನ್ನೂರ ಮೂವತ್ತೆಂಟು ಎ ವಿಧಿ ಎರಡು ಸಾವಿರದ ನಾಲ್ಕರೊಳಗೆ. ಸೊ ಪರಿಶಿಷ್ಟ ಪಂಗಡಗಳ ರಾಷ್ಟ್ರೀಯ ಆಯೋಗ, ಪರಿಶಿಷ್ಟ ಜಾತಿಗಳ ಒಂದು ಏನ ಇದು ಆಯೋಗ ಐತ್ಲ, ಎರಡೂ ಅಷ್ಟೇ ಎಂಬತ್ತೊಂಬತ್ತನೇ ತಿದ್ದುಪಡಿ ಎರಡು ಸಾವಿರದ ಮೂರರೊಳಗನ ಆಗ್ತಾವು, ಎರಡು ಸಾವಿರದ ನಾಲ್ಕರೊಳಗೆ ಈ ಒಂದು ಸ್ಥಾಪನೆ ಆಗ್ತಾವ.
ನೆಕ್ಸ್ಟ್ ಹಿಂದುಳಿದ ವರ್ಗಗಳ ರಾಷ್ಟ್ರೀಯ ಆಯೋಗ ಮುನ್ನೂರ ನಲವತ್ತನೇ ವಿಧಿ ಏಪ್ರಿಲ್ ಎರಡು ಹತ್ತೊಂಬತ್ತು ನೂರ ತೊಂಬತ್ಮೂರರಲ್ಲಿ ಜಾರಿ ಬರ್ತೈತಿ. ಐದು ಜನ ಸದಸ್ಯರು, ಸುಪ್ರೀಂ ಕೋರ್ಟ್ ಅಥವಾ ಹೈಕೋರ್ಟ್ ನಿವೃತ್ತ ಅಥವಾ ಸೇವೆಯಲ್ಲಿರುವ ನ್ಯಾಯಾಧೀಶರು ಈ ಒಂದು ಹಿಂದುಳಿದ ವರ್ಗಗಳ ರಾಷ್ಟ್ರೀಯ ಆಯೋಗದ ಅಧ್ಯಕ್ಷರಾಗಿರ್ತಾರೆ. Next ಸಾಲಿಟಿ ಸಾಲಿಸಿಟರ್ ಜನರಲ್. ಅಟಾರ್ನಿ ಜನರಲ್ ಅವರಿಗೆ ನೆರವು ನೀಡಲು ಸಾಲಿಸಿಟರ್ ಜನರಲ್ ಮತ್ತು ಅಟ ಅಡಿಷನಲ್ ಜನರಲ್ ಎಂಬ ಇತರೆ ಕಾನೂನು ಅಧಿಕಾರಿಗಳಿರ್ತಾರೆ. ಬಾದ ಆದರೆ ಇವ ಸಂವಿಧಾನಾತ್ಮಕ ಹುದ್ದೆಗಳಲ್ಲ. ನೆಕ್ಸ್ಟ್ ಇಂಪಾರ್ಟೆಂಟ್ is ರಾಜ್ಯದ Advocate General, Advocate General of the state. ಈಗ ಭಾರತ ಸರ್ಕಾರಕ್ಕೆ ಅಟಾರ್ನಿ ಜನರಲ್ ಇರ್ತಾರ. ಅದೇ ಥರ ಕೇಂದ್ರ ಸರ್ಕಾರಕ್ಕೆ ಹೆಂಗೆ ಅಟಾರ್ನಿ ಜನರಲ್ ಅಲ್ಲ, ಹಂಗೆ ರಾಜ್ಯ ಸರ್ಕಾರಗಳಿಗೆ ಅಡ್ವೊಕೇಟ್ ಜನರಲ್ ಇರ್ತಾರು. ನೂರ ಅರವತ್ತೈದನೇ ವಿಧಿ ಅಡ್ವೊಕೇಟ್ ಜನರಲ್ ಹೊಂದುವ ಅವಕಾಶವನ್ನು ಪ್ರತಿ ರಾಜ್ಯಕ್ಕೆ ನೀಡಿದೆ. ಆದ್ರೆ ಅಟಾರ್ನಿ ಜನರಲ್ ಒಂದು ವಿಧಿ ಎಷ್ಟ? ಎಪ್ಪತ್ತಾರನೆಯ ವಿಧಿ ಪ್ರಕಾರ ಅಟಾರ್ನಿ ಜನರಲ್ನ ಹೊಂದ್ಬೋದು. ಅಡ್ವೊಕೇಟ್ ಜನರಲ್ದೊಂದು ವಿಧಿ ಅರ್ ಒಂದೂರ ಅರವತ್ತೈದು. ಇವ್ ನೆನ್ಪಿಟ್ಕೋಬೇಕು, ಕನ್ಫ್ಯೂಸ್ ಆಗಬಾರ್ದು. ಇವರು ರಾಜ್ಯದ ಪ್ರಥಮ ಕಾನೂನು ಅಧಿಕಾರಿಯಾಗಿರ್ತಾರೆ. ಯಾರ? ಅಡ್ವೊಕೇಟ್ ಜನರಲ್. ಅಟಾರ್ನಿ ಜನರಲ್ ದೇಶದ ಪ್ರಥಮ ಒಂದು ಕಾನೂನು ಅಧಿಕಾರಿ ಆಗಿರ್ತಾರೆ. ಹೈಕೋರ್ಟ್ ನ್ಯಾಯಾಧೀಶರ ಸ್ಥಾನಮಾನಕ್ಕೆ ಸಮಾನ ಇರ್ತೈತಿ ಇವರೊಂದು ಹುದ್ದೆ. ಇವರ ಅರ್ಹತೆ ಹತ್ತು ವರ್ಷ ನ್ಯಾಯಾಂಗ ಸೇವೆ ಮಾಡಿರಬೇಕು ಅಥವಾ ಹತ್ತು ವರ್ಷ ಹೈಕೋರ್ಟಿನಲ್ಲಿ ನ್ಯಾಯಾಧೀಶರಾಗಿರಬೇಕು. ರಾಜ್ಯ ಸರ್ಕಾರದ ಅಧಿಕಾರ ಕಳೆದುಕೊಂಡಾಗ ರಾಜೀನಾಮೆ. ಆಬ್ವಿಯಸ್ಲಿ ಇವರು ಅಷ್ಟೇ ರಾಜ್ಯ ಸರ್ಕಾರಗಳಿಗೆ ಒಂದು ಕಾನೂನು ಸಲಹೆ ನೀಡ್ತಿರ್ತಾರೋ ಅಂದಾಗ ರಾಜ್ಯ ಸರ್ಕಾರನ ಅಧಿಕಾರ ಕಳೆದುಕೊಂಡಾಗ ಇವರಿಗೆ ಕೆಲಸ ಇರಂಗಿಲ್ಲ, ಸೊ ಇವರು ರಾಜೀನಾಮೆ ಮಾಡಬೇಕು. ವೇತನ ಅವಧಿ ನಿಗದಿಪಡಿಸಿಲ್ಲ ಕಾನ್ಸ್ಟಿಟ್ಯೂಷನ್ ಒಳಗೆ. ಮಂತ್ರಿಮಂಡಲದ ಸಲಹೆ ಮೇರೆಗೆ ರಾಜ್ಯಪಾಲ ಇವ್ರನ್ನ ನೇಮಕ ಮಾಡ್ತಾರೆ. ರಾಜ್ಯ ಶಾಸಕಾಂಗದ ಎರಡೂ ಸದನಗಳಲ್ಲಿ ಮಾತನಾಡುವ ಹಕ್ಕು ಇವರಿಗೈತಿ, ಬಟ್ ಮತದಾನ ಮಾಡುವಂತಿಲ್ಲ. Same to same Attorney General ಹೆಂಗಲ್ಲ ಹಂಗ, ಬಟ್ ಸ್ಟಿಲ್ ಇಲ್ಲೇ ಅವರು ಕೇಂದ್ರ ಸರ್ಕಾರಕ್ಕೆ ಕಾನೂನು ಅಧಿಕಾರಿ ಆಗಿರ್ತಾರೆ, ಇವ್ರು ರಾಜ್ಯ ಸರ್ಕಾರಕ್ಕೆ. ಆ್ಯಂಡ್ ಅವ್ರನ್ನ ರಾಷ್ಟ್ರಪತಿ ನೇಮಕ ಮಾಡ್ತಾರೆ, ಇವ್ರನ್ನ ರಾಜ್ಯ ರಾಜ್ಯಪಾಲರು ನೇಮಕ ಮಾಡ್ತಾರೆ. ಇವರು ರಾಜ್ಯ ಶಾಸಕಾಂಗದ ಎರಡು ಸದನಗಳಲ್ಲಿ ಮಾತಾಡ್ಬೋದು, ಅವರು ಕೇಂದ್ರ ಸರ್ಕಾರದ ಕೇಂದ್ರ ಶಾಸಕಾಂಗದ ಎರಡು ಸದನಗಳಲ್ಲಿ ಮಾತಾಡುವ ಒಂದು ಅಧಿಕಾರವನ್ನು ಹೊಂದಿರ್ತಾರೆ. ಸೊ ಇವಿಷ್ಟು constitutional bodies exam point of view ಭಾಳನ important ಅದಾವು. ಇವನ್ನೆಲ್ಲ ಬೈಹಾರ್ಟ್ ಮಾಡಿಕೊಡ್ರಿ. ನೆಕ್ಸ್ಟ್ ವೀಡಿಯೋಗೆ ಸಿಗೋಣ. Thank you.